ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ ಈ ಪಾಠವನ್ನು ಬರೆದವರು CH Hanumantarayರವರು. ಈ ಲೇಖನವು ಪ್ರಥಮ PUC ಮತ್ತು ಪ್ರಥಮ BA ವಿದ್ಯಾರ್ಥಿಗಳಿಗೂ ಹಾಗೂ ಪದವಿ ವಿದ್ಯಾರ್ಥಿಗಳಿಗೂ ಸಹ ಈ ಪಠ್ಯವಾಗಿ ಇಡಲಾಗಿದೆ. ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣವನ್ನು ಲೇಖಕರು CH Hanumantaraya, 1947. ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಚಿಕ್ಕಬೆಳವಂಗಲದ ರೈತ ಕುಟುಂಬದಲ್ಲಿ ಜನಿಸಿದ CH Hanumantaraya ರು ಕನ್ನಡ ನಾಡು ನುಡಿಯ ಬಗ್ಗೆ ಪ್ರೀತಿ ಕಾಳಜಿಯನ್ನಿಟ್ಟುಕೊಂಡಿದ್ದಾರೆ. BA honours ಹಾಗೂ LLB ಪದವಿಯನ್ನು ಪಡೆದ ಇವರು ಬೆಂಗಳೂರಿನ ವಿವೇಕಾನಂದ ಕಾನೂನು ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ವಕೀಲ ವೃತ್ತಿಯಲ್ಲಿ ಹೆಸರು ಗಳಿಸಿರುವ ಇವರು ರೈತಪರ ಮತ್ತು ಕನ್ನಡ ಪರ ಹೋರಾಟಗಾರರ ವಿರುದ್ಧ ಹಾಕಿದ ಪ್ರಕರಣಗಳಲ್ಲಿ ಅವರ ಪರ ವಕಾಲತ್ತು ವಹಿಸಿದ್ದಾರೆ. ಅಂದರೆ ವಕಾಲತ್ತು ಅಂದರೆ raitaru ಮತ್ತು ಕನ್ನಡ ಪರ ಹೋರಾಟಗಾರರ ವಿರುದ್ಧ ಸರ್ಕಾರ ಹಾಕಿದಂತಹ ಒಂದು ಕೇಸು ಮೊಕದ್ದಮೆಗಳ ವಾದವನ್ನು ಮಾಡುವುದಕ್ಕೆ ಇವರು ಅವ್ರ ಪರ, ರೈತರ ಪರ, ಕನ್ನಡ ಪರ ಹೋರಾಟಗಾರರ ಪರ ವಕಾಲತ್ತನ್ನು ಅಂದರೆ ವಾದ ಮಾಡುವ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನ್ಯಾಯಾಲಯಗಳಲ್ಲಿ ಕನ್ನಡದಲ್ಲೇ ವಾದ ಮಂಡಿಸುವ ಕೌಶಲ್ಯ ಅವರಿಗೆ ಒಲಿದಿದೆ. ಹಲವಾರು ಕಾನೂನು ಕಾಲೇಜುಗಳಲ್ಲಿ ಗೌರವ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ವಕೀಲರೊಬ್ಬರ ವಗೈರೆಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ರಾಜ್ಯ ಸರ್ಕಾರ ಇವರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜಾಗತೀಕರಣದ ನೋಡಿ ಇಲ್ಲಿ ಆಶಯ ಇದೆ ನೋಡಿ, ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣದ ಪ್ರಧಾನ ಆಶಯ ಇದೆ. ಜಾಗತೀಕರಣದ ಪ್ರಭಾವಕ್ಕೆ ಒಳಗಾಗಿ ಮಾನವಪರ ಹೋರಾಟಗಳು ನೆಲಗಚ್ಚುತ್ತಿವೆ. ಅಂದರೆ ಜಾಗತೀಕರಣದ ಪ್ರಭಾವಕ್ಕೆ, ಜಾಗತೀಕರಣ ಅಂದರೆ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಒಂದು ಪುಟ್ಟ ಹಳ್ಳಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾವೆ. ವ್ಯಾಪಾರೀಕರಣದಿಂದಾಗಿ, ಗ್ಲೋಬಲೈಸೇಷನ್ನಿಂದಾಗಿ ಇಡೀ ಪ್ರಪಂಚವೇ ಒಂದು ಪುಟ್ಟ ಹಳ್ಳಿ ಆಗಿದೆ. ಅದನ್ನೇ ಜಾಗತೀಕರಣ ಅಂತ ಕರೀತಾರೆ. ಈ ಜಾಗತೀಕರಣದ ಪ್ರಭಾವಕ್ಕೆ ಒಳಗಾಗಿ ಮಾನವ ಜನಾಂಗದ ಪರವಾಗಿ ನಡೆಯುವಂತಹ ಹೋರಾಟಗಳು, ಮುಷ್ಕರಗಳು ನೆಲಗಚ್ಚುತ್ತಿವೆ. ಅಂದರೆ ನೆಲಕತ್ತಿವೆ ಅಂದರೆ ಹಾಳಾಗಿ ಹೋಗ್ತಾ ಇದ್ದಾವೆ, ಇಲ್ಲದ ಹಾಗೆ ಆಗಿವೆ. ಜಾಗತೀಕರಣ ಮನುಷ್ಯನ ಬದುಕುವ ಹಕ್ಕನ್ನು ಕಸಿದುಕೊಂಡಿದೆ. ನೋಡಿ, ಜಾಗತೀಕರಣದಿಂದಾಗಿ ಮನುಷ್ಯ ಬದುಕುವ ಹಕ್ಕೇ ಇಲ್ಲ, ಅದನ್ನೆಲ್ಲ ಕಿತ್ಕೊಂಡ್ಬಿಟ್ಟಿದೆ ಜಾಗತೀಕರಣ ಅನ್ನೋದು. ಕೆಲವು ಶ್ರೀಮಂತ ಭದ್ರ ಹಿತಾಸಕ್ತಿ ರಾಷ್ಟ್ರಗಳು, ಬಹುರಾಷ್ಟ್ರ ಕಂಪನಿಗಳು ಜಾಗತೀಕರಣ ಎಂಬ ಕಪಿಮುಷ್ಟಿಗೆ ಜನರನ್ನ ಮೋಡಿ ಮಾಡಿ ಅವರು ಬದುಕುವ ಹಕ್ಕನ್ನೇ ಕಿತ್ಕೊಂಡ್ಬಿಟ್ಟಿದ್ದಾವೆ. ರೈತಪರ ಹೋರಾಟಗಳ ಸ್ವಾರ್ಥಿಗಳ ಪಾಲಾಗಿ raitaru ದಿಕ್ಕೆಟ್ಟಿದ್ದಾರೆ. ನೋಡಿ, ರೈತಪರ ಹೋರಾಟಗಳಿದ್ವಲ್ಲ, ಅವುಗಳು ಕೆಲವೇ ಸ್ವಾರ್ಥಿಗಳ, ಕೆಲವೇ ಅನುಕೂಲಸ್ಥರ ಹೋರಾಟಗಳಾಗಿ raitaru ದಿಕ್ಕುಗೆಟ್ಟಿದ್ದಾರೆ, ದಿಕ್ಕು ತೋಚದಂತಾಗಿದ್ದಾರೆ. ಬಂಡವಾಳಶಾಹಿಗಳು ಅಂದರೆ ಹಣ ಇರುವವರು, ಶ್ರೀಮಂತರು, ಬಂಡವಾಳಶಾಹಿಗಳು, ಇಂಗ್ಲೀಷಲ್ಲಿ ಕ್ಯಾಪಿಟಲಿಸಮ್ ಅಂತೀವಲ್ಲ ಅದು. ರೈತರಿಗೆ ಆಸೆ ತೋರಿಸಿ ಭೂಮಿ ಕಸಿಯುತ್ತಿದ್ದಾರೆ. ಮಾರುಕಟ್ಟೆ ಬೆಲೆ ಉದಾಹರಣೆಗೆ 1 ಲಕ್ಷ ಇದೆ ಅಂತ ಹೇಳ್ಕೊಳ್ಳೋಣ. ಈ ಬಂಡವಾಳಶಾಹಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ 5 ಲಕ್ಷ ಕೊಡ್ತೀವಿ ಅಂತ ರೈತರಿಗೆ ಆಸೆಯನ್ನ ಹುಟ್ಟಿಸ್ತಾರೆ. ಇದರಿಂದ raitaru ಆ ದುಡ್ಡಿನ ಆಸೆಗಾಗಿ ಭೂಮಿಯನ್ನ ಮಾರ್ತಾರೆ. ಅದೇ ನೋಡಿ ಇಲ್ಲಿ ಹೇಳ್ತಾ ಇರೋದು ಲೇಖಕರು, ರೈತರಿಗೆ ಆಸೆ ತೋರಿಸಿ ಭೂಮಿ ಕಸಿಯುತ್ತಿದ್ದಾರೆ ಯಾರಪ್ಪ ಅಂದ್ರೆ ಬಂಡವಾಳಶಾಹಿಗಳು.
ರೈತರ ಭೂಮಿಗಳು ಕೈಗಾರಿಕೆಗಳಾಗಿ, ನೋಡಿ ರೈತರ ಭೂಮಿಗಳಿದಾವಲ್ಲ, ಫ್ಯಾಕ್ಟ್ರಿಗಳು ಕಟ್ಟೋದು, ಇಂಡಸ್ಟ್ರಿಯಲ್ ಕಟ್ಟೋದು, ಅವುಗಳಾಗಿ ಖಾಸಗಿ ಅಂದರೆ ಪ್ರೈವೇಟು, ಅಂದರೆ ಖಾಸಗಿ ಜನರಿದಾರಲ್ಲ ಪ್ರೈವೇಟರು, ಖಾಸಗಿ ಬಡಾವಣೆಗಳಾಗಿ ಪರಿವರ್ತನೆಗೊಂಡು, ಅಂದರೆ ಖಾಸಗಿ ಅಂದರೆ ಪ್ರೈವೇಟ್ ಲೇಔಟ್ಗಳು, ಬಡಾವಣೆ ಅಂದರೆ ಇಟ್ಗಳು ಮಾಡಿ ಮಾರ್ತಾರಲ್ಲ, ಕಡಿಮೆ ಬೆಲೆಗೆ ಭೂಮಿಯನ್ನು ಕೊಂಡ್ಕೊಂಬಿಡೋದು, ಅದನ್ನು ನಾವು ಡೆವಲಪ್ ಮಾಡಿ ಲೇಔಟ್ ಮಾಡ್ತೀವಿ ಅಂತ ಹೇಳಿ ಕಡಿಮೆ ಬೆಲೆಗೆ ಭೂಮಿಯನ್ನು ಕೊಂಡುಕೊಂಡು ರೈತರ ಭೂಮಿಗಳನ್ನು ಕೊಂಡ್ಕೋತಾರೆ. ಕೊಂಡ್ಕೊಂಬಿಟ್ಟು ಅವನ್ನ ನಿವೇಶನಗಳು ಅಂದ್ರೆ ಸೈಟ್ಗಳಾಗಿ ಮಾಡಿ ಬಡಾವಣೆಗಳಾಗಿ ಪರಿವರ್ತನೆಗೊಂಡು ಮಾರ್ಪಡಿಸಿಕೊಂಡು ಹೆಚ್ಚಿನ ಬೆಲೆಗೆ ಮಾರ್ತಾರೆ ಈ ಬಂಡವಾಳಶಾಹಿಗಳು. ಅನ್ನದಾತ ಅಂದ್ರೆ ರೈತ ಎಂದು ಕರೆಸಿಕೊಂಡ ರೈತ ಅನ್ನ ಇಲ್ಲದವನಾಗುತ್ತಿರುವುದು ದುರಂತ. ನೋಡಿ, ಅನ್ನದಾತ ರೈತ ನೇಗಿಲ ಯೋಗಿ ಅಂತೀವಿ, ಅನ್ನದಾತ ಅನ್ನವನ್ನು ಕೊಡುವಂತ ದಾತ ದೇವರು ಅಂತ ಕರೆಸ್ಕೊಂಡಂತ ರೈತ ಅನ್ನ ಇಲ್ಲದವನಾಗುತ್ತಿರುವುದು, ಅವನಿಗೆ ಅನ್ನ ಇಲ್ಲದಂತೆ ಆಗ್ತಾ ಇರೋದು ದುರಂತ ಅಂತ ಲೇಖಕರು ಇಲ್ಲಿ ಎಚ್ಚರಿಸ್ತಾ ಇದ್ದಾರೆ ನಮ್ಮನ್ನ. ರಾಷ್ಟ್ರಗಳು ಮತ್ತು ಬಡವರ ಅಂತ ಆಗ್ಬೇಕು, ಇಲ್ಲಿ ಬಡವರು ಅಂತ ಇದೆ. ಬಡವರ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕೆಂಬುದರ ಬಗ್ಗೆ ಕಾಳಜಿ ಇಲ್ಲಿದೆ, ಈ ಲೇಖನದಲ್ಲಿದೆ. ಅವಸರದ ನಡುವೆ ಬದುಕಿಗೆ ಬೇಕಾಗಿರುವ ಮೂಲ ದ್ರವ್ಯವನ್ನೇ ಕಳೆದುಕೊಂಡು ಬದುಕು ಕಟ್ಟಿಕೊಳ್ಳಲು ಹೊರಟಿರುವ ಚಿತ್ರಣವನ್ನು ಕೊಳ್ಳುಬಾಕು ಸಂಸ್ಕೃತಿಯ ಮೂಲಕ ತೆರೆದು ತೋರುವ ರೀತಿ ಭಿನ್ನವಾಗಿದೆ. ನೋಡಿ ಇಲ್ಲಿ ಅವಸರದ ನಡುವೆ, ನಮ್ಮ ಭಾರತ ದೇಶದಲ್ಲಿ ಅವಸರದ ನಡುವೆ ನಮಗೆ ಬದುಕಿ ಬೇಕಾಗಿರೋ ಮೂಲ ದ್ರವ್ಯವನ್ನೇ ಕಳ್ಕೊತೀವಿ, ಜಮೀನುಗಳನ್ನು ಕಳ್ಕೊಳೋದು, ಭೂಮಿಯನ್ನ ಕಳೆದುಕೊಳ್ಳುವುದು, ಬದುಕು ಕಟ್ಕೊಳ್ಳಲು ಜೀವನವನ್ನು ಮಾಡಲು ಹೊರಟಿರುವ ಚಿತ್ರಣವನ್ನು ನೋಡಿ, ಹಣಕಾಯಿನ ಮಾರ್ಕೋತೀವಲ್ಲ ಜಮೀನುಗಳನ್ನೆಲ್ಲ, ಅದನ್ನ ಕೊಳ್ಳುಬಾಕು ಸಂಸ್ಕೃತಿಯ ಮೂಲಕ ತೆರೆದು ತೋರುವ ರೀತಿ ಭಿನ್ನವಾಗಿದೆ. ಕೊಳ್ಳುಬಾಕ ಸಂಸ್ಕೃತಿ. ಈ ಕೊಳ್ಳುಬಾಕು ಸಂಸ್ಕೃತಿ ಅಂದ್ರೆ ಅಮೆರಿಕ ಅಂತ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮೌಲ್ಯಗಳನ್ನು ಅವಲಂಬಿಸದೆ ಕೇವಲ ಹಣದ ಮುಖಾಂತರ ಅಳೆಯುವುದನ್ನೇ ಕೊಳ್ಳುಬಾಕ ಸಂಸ್ಕೃತಿ ಅಂತ ಕರಿತೀವಿ. ನೀವು ಭಾರತ ಬಿಟ್ಟು ವಿದೇಶಗಳಿಗೆ ಹೋದಾಗಲೆಲ್ಲ ಎಲ್ಲದಕ್ಕೂ ಸಹ ಹಣ ಕೊಡಬೇಕು. ನೋಡಿ, ಇದೇ ಕೊಳ್ಳುಬಾಕ ಸಂಸ್ಕೃತಿ ಮೂಲಕ ತೆರೆದು ತೋರುವ ರೀತಿ ಭಿನ್ನವಾಗಿದೆ. ದೇಶೀಯ ಆಹಾರ ಪದ್ಧತಿಗಳು ಮಾಯವಾಗಿ, ನೋಡಿ ನಮ್ಮ ದೇಶದಲ್ಲಿ ಇರುವಂಥ ಆಹಾರ ಪದ್ಧತಿಗಳು, ರಾಗಿ ಮುದ್ದೆ ಊಟ ಇದೆ, ಜೋಳದ ಊಟ ಇದೆ, ಇವು ದೇಶೀಯ ಆಹಾರ ಪದ್ಧತಿಗಳು. ಅಥವಾ ಉತ್ತರ ಭಾರತಕ್ಕೆ ಹೋದಾಗ ಚಪಾತಿ ಊಟ ಇದೆ, ಚಪಾತಿಗಳನ್ನು ಜಾಸ್ತಿ ತಿಂತಾರೆ, ಗೋಧಿ ಹಿಟ್ಟಿನ ಪದಾರ್ಥಗಳನ್ನು ತಿಂತಾರೆ. ಅವುಗಳೆಲ್ಲ ಮಾಯವಾಗಿ ಇವತ್ತೇನಾಗಿದೆ, ಪಿಜ್ಜಾ, ಬರ್ಗರ್ ಇವೆಲ್ಲ ಬಂದಿರೋದು ನಾವು ನೋಡ್ತೀವಿ. ಅನಾರೋಗ್ಯಕ್ಕೆ ಗುರಿ ಮಾಡುವ ರಾಸಾಯನಿಕ ಆಹಾರ ಪದಾರ್ಥಗಳು ದೇಹ ಸೇರುತ್ತಿವೆ. ನೋಡಿ, ನಮಗೆ ಆರೋಗ್ಯವಿಲ್ಲ, ಅನಾರೋಗ್ಯಕ್ಕೆ ಗುರಿ ಮಾಡ್ತಾ ಇದ್ದಾವೆ ವಿದೇಶಿ ಆಹಾರ ಪದ್ಧತಿ. ರಾಸಾಯನಿಕ ಆಹಾರ ಪದಾರ್ಥಗಳು ದೇಹವನ್ನು ಸೇರ್ತಾ ಇದ್ದಾವೆ. ರಾಸಾಯನಿಕ ಪದಾರ್ಥಗಳಿಂದ ಮಾಡಿದ ಆಹಾರ ಪದಾರ್ಥಗಳು ದೇಹ ಸೇರ್ತಿದ್ದಾವೆ, ನಮ್ಮ ದೇಹಕ್ಕೆ ಶರೀರಕ್ಕೆ ಸೇರ್ತಾ ಇದ್ದಾವೆ. ನೋಡಿ ಇಲ್ಲಿ ಹಾಗೆ ವಿದೇಶಿ ಖಾದ್ಯ ತಿನಿಸುಗಳಿಗೆ ದಾಸರಾಗಿರುವ ಯುವ ಜನಾಂಗವು ಖಿನ್ನತೆ, ಕೋಪ, ಭಯ, ತಲ್ಲಣ, ತಳಮಳ ಮತ್ತು ಆತ್ಮವಿಶ್ವಾಸವಿಲ್ಲದ ಪರಿಸ್ಥಿತಿಗೆ ಒಳಗಾಗ್ತಿದ್ದಾರೆ.
ನೋಡಿ, ವಿದೇಶಿ ಖಾದ್ಯ ತಿನಿಸುಗಳು. ಖಾದ್ಯ ತಿನಿಸುಗಳು ಅಂದರೆ ಆಹಾರ ಪದಾರ್ಥಗಳಿಂದ ಮಾಡುವಂಥ ತಿಂಡಿ ಪದಾರ್ಥಗಳು. ವಿದೇಶಿ ಖಾದ್ಯ ಅಂದರೆ ಪಿಜ್ಜಾ, ಬರ್ಗರ್, KFC chicken ಅಂತಾರಲ್ಲ ಅದು ನೀವೆಲ್ಲ ನೋಡ್ತೀರ. ಪಿಜ್ಜಾ, ಬರ್ಗರು ತಿನಿಸುಗಳು ದಾಸರಾಗಿದ್ದಾರೆ ಯಾರು? ಯುವ ಜನಾಂಗ. ಇವತ್ತಿನ ಸಾಫ್ಟ್ವೇರ್ ಕಂಪ್ನಿಗಳಿಗೆ ಹೋದರೆ ಅವರು ವಿದೇಶಿ ಖಾದ್ಯ ತಿನಿಸುಗಳನ್ನೇ ತರೋದು, ಪಿಜ್ಜಾ, ಬರ್ಗರ್. ಇವನ ಯುವ ಜನಾಂಗ, ನಮ್ಮ ಭಾರತದ ಯುವಕರು, ಯುವತಿಯರು, ಯೂತ್ಸು ಖಿನ್ನತೆ, ಅವರ ಮನಸ್ಸಿನಲ್ಲಿ ಯಾವಾಗಲೂ ಸಹ ಖಿನ್ನತೆ ಇರ್ತದೆ, ಕೋಪ ಬರುತ್ತೆ, ಭಯ ಇರುತ್ತೆ, ತಲ್ಲಣ, ಜೀವನವನ್ನು ಹೇಗೆ ಎದುರಿಸ್ಬೇಕು, ಹೇಗೆ ಮಾಡಬೇಕು ಅನ್ನೋ ತಲ್ಲಣ, ತಳಮಳವೂ ಸಹ ಇರುತ್ತೆ. ಮತ್ತು ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲದ ಪರಿಸ್ಥಿತಿಗೆ ಒಳಗಾಗ್ತಿದ್ದಾರೆ ಅಂತ ಲೇಖಕರು ಹೇಳ್ತಿದ್ದಾರೆ. ಅದರಿಂದ ಯುವ ಜನಾಂಗವನ್ನು ಎಚ್ಚರಿಸ್ತಿದ್ದಾರೆ. ನೋಡಿ, ನಮ್ಮ ದೇಶದಲ್ಲಿ ನಮ್ಮ ಭಾರತೀಯ ಆಹಾರ ಪದ್ಧತಿಗಳಿದ್ವಲ್ಲ, ಮುದ್ದೆ ಊಟ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಊಟ, ಇವೆಲ್ಲ ತುಂಬ ಚೆನ್ನಾಗಿದ್ವು. ಉತ್ತರ ಭಾರತ ಕಡೆ ಹೋದಾಗ ಚಪಾತಿ ಮತ್ತು ದಾಲ್ನ ತಿಂತಾರೆ. ಅವೆಲ್ಲ ತುಂಬ ದೇಸಿ ಆಹಾರ ಪದಾರ್ಥಗಳು. ಅವನ್ನ ಬಿಟ್ಟು ಪಿಜ್ಜಾ, ಬರ್ಗರ್ಗಳನ್ನ ತಿಂದು ಏನಾಗ್ತಾ ಇದ್ದಾರೆ ಜನ? ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಕಡಿಮೆ ವಯಸ್ಸಿನವರಿಗೆ BP, sugar, kidney failure ಇವೆಲ್ಲ ಆಗ್ತಿರೋದು ಈ ವಿದೇಶಿ ಆಹಾರ ಸಂಸ್ಕೃತಿ, ಕೊಳ್ಳು ಬಾಕು ಸಂಸ್ಕೃತಿಯೇ ಮೂಲ ಕಾರಣ. ಲೇಖನಕ್ಕೆ ಬರೋಣ. ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ, CH ಹನುಮಂತರಾಯರವರು. ಈ ಲೇಖನವು ಪ್ರಥಮ PUC ಮಕ್ಕಳು ಹಾಗೂ ಪದವಿ, BA ಇನ್ನು ಮುಂತಾದ ಕೋರ್ಸ್ಗಳಲ್ಲಿ ಓದುತ್ತಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬ ಅನುಕೂಲ ಆಗ್ತದೆ. ಇದರ ಉದ್ದೇಶವನ್ನು ನಾವು ತಿಳ್ಕೊಳ್ಳೋಣ. ಗಡಿಬಿಡಿಯ ಬಾಳಿನಲ್ಲಿ ಕೈಗಾರಿಕೀಕರಣ, ಖಾಸಗೀಕರಣ, ಕಂಪ್ಯೂಟರೀಕರಣ ಮತ್ತು ಜಾಗತೀಕರಣ ಮನುಷ್ಯನನ್ನು ಬಿಗಿದಪ್ಪಿಕೊಂಡಿವೆ. ನೋಡಿ, ನಮ್ಮ ಜೀವನ, ಬಾಳುವಂಥ ಜೀವನ, ಗಡಿಬಿಡಿ, ಬ್ಯುಸಿ ಲೈಫ್ ಎಲ್ಲ ನೋಡಿ, ನಾವು ಬ್ಯುಸಿ ಇದೀವಿ, ಬ್ಯುಸಿ ಇದೀವಿ, ಬ್ಯುಸಿ ಇದೀವಿ ಅಂತ ಹೇಳ್ತಾರೆ, ಬ್ಯುಸಿ ಇದೀವಿ ಅಂತಾರೆ. ಕೈಗಾರಿಕೀಕರಣ ಅಂದರೆ ಎಲ್ಲತ್ತಲ್ಲೂ ಸಹ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದು. ಗಳನ್ನು ಸ್ಥಾಪನೆ ಮಾಡಬೇಕು ಅಂದರೆ ರೈತರ ಭೂಮಿಯನ್ನು ಕಿತ್ಕೋಬೇಕು ಅವರು. ನೆಲೆದೆ ಭಾರತ ದೇಶದಲ್ಲಿ ಭೂಮಿ ರೈತರಿಂದಲೇ ಅವ್ರು ಕಿತ್ಕೋತಾರೆ. ಸರ್ಕಾರ ಕಿತ್ಕೊಂಡು ಕೈಗಾರಿಕೋದ್ಯಮಗಳಿಗೆ ಕೊಡ್ತಾರೆ. ಇದೇ ಕೈಗಾರಿಕೀಕರಣ, ಹೆಚ್ಚು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದು. ಖಾಸಗೀಕರಣ, ಪ್ರೈವೇಟಿಸಮ್. ನಾವು ಸರ್ಕಾರಿ ಸ್ವಾಮ್ಯದಲ್ಲಿರುವ ಉದ್ದಿಮೆಗಳು ಅಂದರೆ ಫ್ಯಾಕ್ಟ್ರಿಗಳು, ಕೈಗಾರಿಕೆಗಳು, ಕಾರ್ಖಾನೆಗಳನ್ನು ಖಾಸಗಿಯವ್ರಿಗೆ ವಹಿಸ್ಕೊಡೋದು, ಇದು ಖಾಸಗೀಕರಣ. ನೋಡಿ, ಇದು ದೇಶದಲ್ಲಿ ಈಗ ನಿರಂತರವಾಗಿ ನಡೀತಿದೆ ಅಲ್ವಾ? ಈಗ ರೈಲ್ವೆನೂ ಸಹ ಪ್ರೈವೇಟ್ ಮಾಡಿಬಿಟ್ಟಿದ್ದಾರೆ. HAL ಏನಾಯಿತು, ನೀವೆಲ್ಲ ನೋಡ್ತಿರಲ್ಲ, ಎಲ್ಲ ಪ್ರೈವೇಟಾಗಿ ವಹಿಸ್ತಾ ಇದ್ದಾರೆ. ಇವತ್ತಿನ ಬಹುತೇಕ ಶಾಲೆಗಳೇನಾಗಿದ್ದಾವೆ, ಸ್ಕೂಲು ಕಾಲೇಜು ಪ್ರೈವೇಟರೇ ನಡೆಸ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲು ಕಾಲೇಜುಗಳನ್ನ ಮುಚ್ತಾ ಇದ್ದಾರೆ. ಇದು ದುರಂತ. ಖಾಸಗೀಕರಣ ದೇಶಕ್ಕೆ, ಭಾರತ ದೇಶಕ್ಕೆ ಬಹಳ ಗಂಡಾಂತರಕಾರಿಯಾಗಿ ಪರಿಣಮಿಸಿದೆ. ಕಂಪ್ಯೂಟರೀಕರಣ, ಎಲ್ಲೋಗ್ಲಿ ಸಹ ಕಂಪ್ಯೂಟರೈಸ್ಡ್ ಮಾಡೋದು.
ಗಣಕಯಂತ್ರದ ಮೂಲಕ ಕೆಲಸ ಕಾರ್ಯಗಳನ್ನು ಮಾಡೋದು. ಇದರಿಂದ ಹೆಚ್ಚು ಉದ್ಯೋಗಗಳನ್ನು ಈ ಕಂಪ್ಯೂಟರ್ ಕಿತ್ಕೊಂಡಿದೆ. ಮತ್ತು ಜಾಗತೀಕರಣ. ಜಾಗತೀಕರಣ ಅಂದರೆ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಒಂದು ಪುಟ್ಟ ಹಳ್ಳಿಯಾಗಿ ಕಾರ್ಯನಿರ್ವಹಿಸ್ತವೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಒಂದೇ ಅಂತ ತಿಳ್ಕೊಳೋದು ಜಾಗತೀಕರಣ. ಈ ಜಾಗತೀಕರಣದ ಹೆಸರಿನಲ್ಲಿ ಶೋಷಣೆ ಇವತ್ತು ಜಾಸ್ತಿ ಆಗಿದೆ. ಮನುಷ್ಯನನ್ನು ಬಿಗಿದಪ್ಪಿಕೊಂಡಿವೆ, ಮನುಷ್ಯನನ್ನು ಹಪ್ಕೊಂಡಿದ್ದಾವೆ, ಬಿಗಿಯಾಗಿ ಹಪ್ಕೊಂಡಿದ್ದಾವೆ, ತಬ್ಬಿಕೊಂಡಿದ್ದಾವೆ. ಮಾನವೀಯತೆಯ ಮೂಲ ಜಲವೇ ಬತ್ತಿ ಹೋಗುತ್ತಿರುವ ಅಪಾಯ ಎದುರಾಗ್ತಿದೆ. ಮಾನವೀಯತೆಯ ಮೂಲ ಜಲವೇ ಬತ್ತಿ ಹೋಗ್ತಿರುವ ಅಪಾಯ ಎದುರಾಗ್ತಾ ಇದೆ, ಅಪಾಯ ಡೇಂಜರ್ ಆಗ್ತಿದೆ. ಮಾನವೀಯತೆ ಎಲ್ಲಿದೆ? ಮಾನವೀಯತೆ ಅಂದರೆ ದಯೆ, ಕರುಣೆ, ಅನುಕಂಪ, ಪ್ರೀತಿ, ವಿಶ್ವಾಸ, ಸಹಕಾರ, ಸಹಬಾಳ್ವೆ ಎಲ್ಲಿದೆ? ಮಾನವೀಯತೆ ಮೂಲ ಜಲವೇ ಇಲ್ಲ. ಈಗ ಬತ್ತಿ ಹೋಗ್ತಾ ಇರುವಂಥ ಅಪಾಯ ಎದುರಾಗ್ತಿದೆ ಅಂತ ಹೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಅಂತಃಕರಣವಿಲ್ಲದ ಬದುಕು ಮರುಭೂಮಿ ಆಗ್ತಿದೆ. ನಮ್ಮ ಮನಸ್ಸಿನಲ್ಲಿ ಕರುಣೆ ಇರಬೇಕು, ಅಂತಃಕರುಣೆ. ಆ ಬದುಕು ಮರುಭೂಮಿ. ಮರುಭೂಮಿ ಅಂದರೆ ಮರಳಿನ ಭೂಮಿಯಲ್ಲಿ ನೀರೇ ಇರಲ್ಲ, ಜಲವೇ ಇರಲ್ಲ, ಆ ರೀತಿ ಆಗ್ತಿದೆ. ದೇಶಿ ಸಂಸ್ಕೃತಿಯನ್ನು ಜಾಗತೀಕರಣದ ಭೂತ ಮುಕ್ಕುತ್ತಿದೆ. ದೇಶಿ ಸಂಸ್ಕೃತಿಯನ್ನು ಜಾಗತೀಕರಣದ ಭೂತ ಮುಕ್ಕುತ್ತಿದೆ. ನೋಡಿ, ನಮ್ಮ ದೇಶದಲ್ಲಿ ಇದ್ದಂಥ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ ಇವೆಲ್ಲವನ್ನೂ ಸಹ ಜಾಗತೀಕರಣ ಎಂಬ ಪೆಡಂಭೂತ ಹಾಳು ಮಾಡ್ತಾ ಇದೆ, ತಿಂದು ತೇಗ್ತಿದೆ, ತಿಂದು ಮುಗ್ತಾ ಇದೆ. ಭೂಮಿಯನ್ನೇ ನಂಬಿಕೊಂಡಿದ್ದ raitaru ನೋಡಿ, ರೈತ ಅನ್ನದಾತ, ಕೃಷಿಕ, ನೇಗಿಲ ಯೋಗಿ ಭೂಮಿಯನ್ನೇ ನಂಬಿಕೊಂಡಿದ್ದ. ಆ ರೈತ ಖಾಸಗೀಕರಣದ ಸಂಕೋಲೆಯಲ್ಲಿ ಸಿಲುಕಿ ತೊಳಲುತ್ತಿದ್ದಾರೆ. ಖಾಸಗೀಕರಣ ಎಂಬ ಬಂಧನ, ಸಂಕೋಲೆ ಅಂದ್ರೆ ಬಂಧನ, ಬಂಧನದಲ್ಲಿ ಸಿಲುಕಿ ತೊಳಲುತ್ತಿದ್ದಾರೆ. ನೋಡಿ, ಅವರಿಗೆ ಖಾಸಗೀಕರಣದ ಪೆಡಂಭೂತ ರೈತರಿಗೆ ಕಾಡ್ತಾ ಇದೆ. ಭೂಮಿ ತಾಯಿಯ ಮಕ್ಕಳು ಅನಾಥರಾಗಿ ಬದುಕುತ್ತಿದ್ದಾರೆ. ಭೂಮಿ ತಾಯಿಯ ಮಕ್ಕಳು ಅನಾಥರಾಗ್ತಾ ಇದ್ದಾರೆ. ಭೂಮಿ ಇದ್ರಲ್ವ ಅವ್ರು ಬದುಕೋದು? ಆದ್ರೆ ಭೂಮಿ ಇಲ್ದವರೇನು ನಿರ್ಗತಿಕರಾಗ್ತಾರೆ, ಅನಾಥರಾಗ್ತಾರೆ. ಉಳ್ಳವರು ಮತ್ತು ಇಲ್ಲದವರ ನಡುವೆ ಕಂದಕ ನಿರ್ಮಾಣವಾಗಿದೆ. ಉಳ್ಳವರು ಅಂದ್ರೆ ಹಣ ಇರುವವರು ಶ್ರೀಮಂತರು, ಇಲ್ಲದವರು ಅಂದ್ರೆ ಹಣ ಇಲ್ಲದೆ ಇರುವವರು ಬಡವರು. ಇವ್ರ ನಡುವೆ ಕಂದಕ, ಒಂದು ಗುಂಡಿ. ಕಂದಕ ಅಂದ್ರೆ ಗುಂಡಿ ಅಂತೀವಲ್ಲ, ಅದು ಗುಂಡಿ ನಿರ್ಮಾಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಲೇಖಕರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಈ ಲೇಖನದಲ್ಲಿ, ಬಹುಕಾಲದಿಂದ ನಮ್ಮ ರೈತ ಚಳುವಳಿಗಳನ್ನು ಅವಗಾಹಿಸುತ್ತಾ ಬಂದವನು ನಾನು. CH Hanumantaraya ರು ಹೇಳ್ತಾ ಇದ್ದಾರೆ, ಬಹುಕಾಲದಿಂದಲೂ, ಬಹಳ ಕಾಲದಿಂದಲೂ ನಮ್ಮ ರೈತ ಚಳುವಳಿಗಳು ಕರ್ನಾಟಕದಲ್ಲಿ ಎಷ್ಟೆಷ್ಟೋ ನಡೆದು ಹೋಗಿದ್ದೀವಿ. ಅವುಗಳನ್ನ ಅವಗಾಹಿಸುತ್ತಾ ಅಂದ್ರೆ, ಅವಗಾಹಿಸು ಅಂದ್ರೆ ಗಮನ ಹರಿಸುವುದು, ಗಮನ ಹರಿಸುವಂತ ಬಂದವನು ನಾನು. ಯಾರು? CH Hanumantaraya ರು. ಸ್ವಾತಂತ್ರ್ಯ ಚಳುವಳಿಗೆ ದೇಶದ raitaru ನೀಡಿದ ಕಾಣಿಕೆ ಅವಿಸ್ಮರಣೀಯವಾದುದು. ನೋಡಿ, ಭಾರತ ದೇಶ ಬ್ರಿಟಿಷರಿಂದ ಆಗಸ್ಟ್ 15, 1942ರಂದು ಸ್ವಾತಂತ್ರ್ಯ ಪಡ್ಕೊಳುತ್ತೆ. ಆ raitaru ನೀಡಿದ್ರಲ್ಲ ಕಾಣಿಕೆ, ಗಿಫ್ಟು, ಕ್ರೆಡಿಟು ಅವಿಸ್ಮರಣೀಯ, ಯಾರೂ ಮರೆಯಲಾರದಂತಹ ಘಟನೆ. raitaru ಸಹ ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಅಮೋಘವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ತ್ಯಾಗ ನೋಡಿ, raitaru ಮಾಡಿದಂಥ ತ್ಯಾಗಗಳು, ಸ್ಯಾಕ್ರಿಫೈಸ್, ಬಲಿದಾನ, ಬ್ರಿಟಿಷರ ಖಡ್ಗಗಳಿಗೆ ಆಹುತಿಯಾಗಿದ್ದಾರೆ ಆವತ್ತಿನ raitaru. ತೆಲಂಗಾಣದ ರೈತ ಚಳುವಳಿ ಆಯಿತು, ಹಾಗೆಯೇ ಉತ್ತರ ಭಾರತದಲ್ಲಿ ಅನೇಕ ರೈತ ಚಳುವಳಿಗಳಾದವು. ಕರ್ನಾಟಕದಲ್ಲಿ ಕಾಗೋಡು ಚಳುವಳಿ ಆಯಿತು.
ಅವರ ತ್ಯಾಗ.
ಬಲಿದಾನಗಳಿಲ್ಲದೆ ಹೋಗಿದ್ದರೆ ಸ್ವಾತಂತ್ರ್ಯ ಕೇವಲ ಕನಸಾಗಿ ಉಳಿತಿತ್ತು. ಆ ಸ್ವಾತಂತ್ರ್ಯ ಅನ್ನೋದು ಕೇವಲ ಕನಸಾಗ್ತಿತ್ತು, ನನಸಾಗ್ತಿರ್ಲಿಲ್ಲ ಎನ್ನುವುದರಲ್ಲಿ ಸಂದೇಹವಿಲ್ಲ. ಅಂದರೆ ಭಾರತದ ಸ್ವಾತಂತ್ರ್ಯ ಚಳುವಳಿಗೆ raitaru ನೀಡಿದ ಕೊಡುಗೆ ಬಹಳ ಮಹತ್ವಪೂರ್ಣವಾದುದು. ಅವರ ತ್ಯಾಗ ಬಲಿದಾನಗಳಿಲ್ಲದೆ ಹೋಗಿದ್ರೆ ಸ್ವಾತಂತ್ರ್ಯ ಕೇವಲ ಕನಸಾಗಿ ಉಳಿತಿತ್ತು, ನನಸಾಗ್ತಿರ್ಲಿಲ್ಲ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಮುಂದುವರೆದು ಶಾಲಾ ಪಠ್ಯಕ್ರಮಗಳಲ್ಲಿ 1857ರ ಸಿಪಾಯಿ ದಂಗೆಯ ಬಗ್ಗೆ ಓದಿದ್ದು ಇನ್ನೂ ನೆನಪಿದೆ. ನೋಡಿ, ಲೇಖಕರು ಶಾಲಾ ಪಠ್ಯಕ್ರಮಗಳು, ಸ್ಕೂಲ್ನಲ್ಲಿರುವಂಥ ಪಾಠಗಳು, ಪಠ್ಯಕ್ರಮ ಅಂದರೆ ಕರಿಕ್ಯುಲಮ್ ಅಂತೀವಲ್ಲ ಅದು, ಸ್ಕೂಲ್ ಕರಿಕ್ಯುಲಮ್ನಲ್ಲಿ 1857ರಲ್ಲಿ ಸಿಪಾಯಿ ದಂಗೆ ಆಯಿತು. ಈ ಸಿಪಾಯಿ ದಂಗೆ ಅಂದರೆ ಬ್ರಿಟಿಷರ ವಿರುದ್ಧ ಭಾರತೀಯ ಸೈನಿಕರು ದಂಗೆ ಎದ್ರು. ಬ್ರಿಟಿಷರ ಶೋಷಣೆಯನ್ನು ತಡೆಯಲಾರದೆ ಈ ಸಿಪಾಯಿಗಳಿಂದ ನಡೆದಂತಹ ದಂಗೆಯೇ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಅದ್ರ ಬಗ್ಗೆ ಓದಿದ್ದು ಇನ್ನೂ ನೆನಪಿದೆ ಅಂತ ಲೇಖಕರು ಹೇಳ್ತಾರೆ. ನಿಜವಾಗಿಯೂ ಅದನ್ನು ರೈತ ದಂಗೆ ಎಂದೇ ಕರೆಯಬೇಕು, ಅದನ್ನು ಸಿಪಾಯಿ ದಂಗೆ ಅಂತ ಕರಿಬಾರ್ದು, ರೈತ ದಂಗೆ ಎಂದು ಕರೀಬೇಕು ಅಂತ ಹೇಳ್ತಾ ಇದ್ದಾರೆ. ಏಕೆಂದ್ರೆ ಆ ದಂಗೆ ಸ್ಫೋಟಗೊಳ್ಳುವುದಕ್ಕೆ ಕ್ರಾಂತಿಕಾರಕ ವಾತಾವರಣವನ್ನು raitaru ತಮ್ಮ ಚಳುವಳಿಗಳ ಮೂಲಕ ಸೃಷ್ಟಿ ಮಾಡಿದ್ದರು. ಏಕೆಂದ್ರೆ ಆ ದಂಗೆ ಅಂದ್ರೆ 1857ರ ಸಿಪಾಯಿ ದಂಗೆ ಸ್ಫೋಟಗೊಳ್ಳುವುದಕ್ಕೆ, ಹರಡುವುದಕ್ಕೆ ಕಾರಣವಾದವರು ಕ್ರಾಂತಿಕಾರಕ ವಾತಾವರಣವನ್ನು raitaru ತಮ್ಮ ಚಳುವಳಿಗಳ ಮೂಲಕ ಸೃಷ್ಟಿ ಮಾಡಿರ್ತಾರೆ. ಬ್ರಿಟಿಷರು ರೈತರಿಂದ ತೆರಿಗೆ ವಸೂಲಿ ಮಾಡ್ತಿದ್ರು. ಬ್ರಿಟಿಷರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ರೈತರಿಂದ ಟ್ಯಾಕ್ಸ್, ಸುಂಕ, ತೆರಿಗೆನ ವಸೂಲಿ ಮಾಡ್ತಿದ್ರು. ಅದಕ್ಕೆ ಪ್ರತಿಯಾಗಿ ಯಾವ ಅನುಕೂಲಗಳನ್ನು ಒದಗಿಸ್ತಿರ್ಲಿಲ್ಲ. ಬ್ರಿಟಿಷರು ಮಾತ್ರ ಕೇವಲ ತೆರಿಗೆಗಳನ್ನು ಮಾತ್ರ ತಗೊಳೋದು, ಅವ್ರಿಗೆ ತೆರಿಗೆ ಮಾತ್ರ ಬೇಕಿರ್ತದೆ, ತೆರಿಗೆಯಿಂದ ಬಂದ ಹಣ ಮಾತ್ರ ಬೇಕಾಗಿರ್ತದೆ. ಆದ್ರೆ ಅದಕ್ಕೆ ಪ್ರತಿಯಾಗಿ ಯಾವ ಅನುಕೂಲಗಳನ್ನ ಭಾರತೀಯರಿಗೆ ಒದಗಿಸ್ತಿರ್ಲಿಲ್ಲ ಬ್ರಿಟಿಷರು. ಎಂತಹ ಬುದ್ಧಿವಂತರನ್ನ ನೋಡಿ, ನಮ್ಮ ದೇಶಕ್ಕೆ ಬಂದು ವ್ಯಾಪಾರಕ್ಕಾಗಿ ಬಂದು ನಮ್ಮನ್ನೇ ಶೋಷಣೆ ಮಾಡ್ತಾ ಇದ್ರು ಬ್ರಿಟಿಷರು. ಕೆರೆ ಬಾವಿಗಳ ಸಂರಕ್ಷಣೆ ಮತ್ತು ನಿರ್ಮಾಣ ಕಾರ್ಯಗಳು ಸ್ಥಗಿತಗೊಂಡವು ಎನ್ನುವಷ್ಟು ಕ್ಷೀಣಗೊಂಡವು. ಆ ಸಮಯದಲ್ಲಿ ಕೆರೆ ಬಾವಿಗಳ ಸಂರಕ್ಷಣೆ ಮಾಡಲಿಲ್ಲ, ಕೆರೆ ಬಾವಿಗಳನ್ನು ಕಟ್ಟಲಿಲ್ಲ, ಎಲ್ಲ ಆಗಿ ನಿಂತ್ಕೊಂಡು ರೈತರ ಹಳೆಯ ತೆರಿಗೆ ಪದ್ಧತಿಯ ಪ್ರಕಾರ ಬೆಳೆದ ಬೆಳೆಯಲ್ಲಿ ಒಂದಷ್ಟು ಭಾಗವನ್ನು ಕೊಡಬೇಕೆನ್ನುವ ನಿಯಮವಿತ್ತು. ನೋಡಿ, ಇದು ಟ್ಯಾಕ್ಸ್ ಸಿಸ್ಟಮ್, ಬ್ರಿಟಿಷರ ಟ್ಯಾಕ್ಸ್ ಸಿಸ್ಟಮ್. ರೈತರ ಹಳೆಯ ತೆರಿಗೆ ಪದ್ಧತಿಯ ಪ್ರಕಾರ ರೈತನು ಭೂಮಿಯಲ್ಲಿ ಬೆಳೆದ ಬೆಳೆಯಲ್ಲಿ ಒಂದಷ್ಟು ಭಾಗವನ್ನು ಕೊಡಬೇಕೆಂಬ ಒಂದು ರೂಲ್ಸ್, ನಿಯಮ ಇತ್ತು. ಬರ ಬಿದ್ದು ಬೆಳೆ ಬಾರದಿದ್ರು ಆ ವರ್ಷವೂ ತೆರಿಗೆ ಪಾವತಿಸಬೇಕಾಯಿತು. ಮಳೆ ಬರಲಿ ಬಿಡ್ಲಿ, ತೆರಿಗೆಯನ್ನ, ಸುಂಕವನ್ನು ಕಟ್ಟುವುದು ಬ್ರಿಟಿಷ್ ಸರ್ಕಾರಕ್ಕೆ ಅದು ಕಡ್ಡಾಯವಾಗಿತ್ತು. ಬ್ರಿಟಿಷರು ತಂದ ಹೊಸ ನಮೂನೆ ಜಮೀನ್ದಾರಿ ಪದ್ಧತಿ, ಅದು ಜಮೀನ್ದಾರಿ ಪದ್ಧತಿಯನ್ನು ಜಾರಿ ತರ್ತಾರೆ. ಆ ಜಮೀನ್ದಾರಿ ಪದ್ಧತಿಯನ್ನು ಜಾರಿ ತಂದಾನೆ ಯಾರಪ್ಪ ಅಂದ್ರೆ British Governor General Lord Cornwallis ತರ್ತಾನೆ. ಅದನ್ನ ಕಾಯಂ ಗುತ್ತಾ ಪದ್ಧತಿ ಅಂತಲೂ ಸಹ ಕರೀತಾರೆ.
ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ರೈತ ಬೆಳೆ ಬೆಳೀಲಿ ಬೆಳೆ ಆಗದಿರಲಿ ತೆರಿಗೆ ಕಡ್ಡಾಯವಾಯಿತು. ಟ್ಯಾಕ್ಸ್ ಕಂಪಲ್ಸರಿ ಬ್ರಿಟಿಷ್ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತದೆ. ತೆರಿಗೆ ಪಾವತಿಸದ ರೈತನ ಜಮೀನನ್ನು ಬ್ರಿಟಿಷರಿಂದ ನೇಮಕಗೊಂಡ ಜಮೀನ್ದಾರ ಮುಟ್ಟುಗೋಲು ಹಾಕಿಕೊಳ್ತಿದ್ದ. ಆ ರೈತನ ಜಮೀನನ್ನ ಬ್ರಿಟಿಷರಿಂದ ನೇಮಕೊಂಡಿದ್ದಂಥ ಜಮೀನ್ದಾರರಿದ್ರು. ಆಗ ಜಮೀನ್ದಾರ ಪದ್ಧತಿ ಇತ್ತು. ಅವನ ಜಮೀನ್ದಾರ ಏನ್ ಮಾಡ್ತಿದ್ದಪ್ಪ ಅಂದ್ರೆ ಮುಟ್ಟುಗೋಲು ಅಂದ್ರೆ ತನ್ನ ವಶಕ್ಕೆ ರೈತನ ಭೂಮಿಯನ್ನ ತೆಗೆದುಕೊಳ್ಳುತ್ತಿದ್ದ. ಮುಟ್ಟುಗೋಲು ಅಂದ್ರೆ ವಶಕ್ಕೆ ಸುಪರ್ದಿ ಅಂತಲೂ ಸಹ ಆಗ್ತದೆ, ತೆಗೆದುಕೊಳ್ತಾ ಇದ್ದ. ಹೀಗಾಗಿ ತಮ್ಮ ಜಮೀನನ್ನು ಉಳಿಸಿಕೊಳ್ಳುವುದಕ್ಕಾಗಿ raitaru ಸಾಲ ಮಾಡಬೇಕಾಯಿತು. ಆ ಮೊದಲು ಇಲ್ಲದಿದ್ದ ಸಾಲ ನೀಡುವ ಸಾಹುಕಾರ ವರ್ಗವೊಂದು ಹಳ್ಳಿ ಹೋಬಳಿಗಳಲ್ಲಿ ತಲೆ ಎತ್ತಿತು. ನೋಡಿ, ಈಗ ಸಾಲ ಮಾಡಬೇಕಾಗಿ ಬಂತು. ರೈತ ಸಾಲವನ್ನು ಕೊಡುವಕ್ಕೆ ಲೇವಾದೇವಿಗಾರರು ಬೇಕಲ್ವಾ? ಆ ಲೇವಾದೇವಿಯನ್ನು ಮಾಡುವಂಥ ಸಾಹುಕಾರ ವರ್ಗ ಹಳ್ಳಿ ಹೋಬಳಿಗಳಲ್ಲಿ ಹುಟ್ಕೊಳುತ್ತೆ ಅಂದ್ರೆ ತಲೆ ಎತ್ತುತ್ತೆ ಅಂದ್ರೆ ಪ್ರಾರಂಭವಾಯಿತು. ಸಾಲ ಮಾಡಿ ಕೃಷಿ ಮಾಡುವ ಪದ್ಧತಿ ರೈತರಿಗೆ ಅಪರಿಚಿತ ಎನ್ನುವಂತಿತ್ತು.
ಸಾಲ ನೀಡಿದ
ಸಾಹುಕಾರರು ಸಿಕ್ಕಾಪಟ್ಟೆ ಬಡ್ಡಿ ಹಾಕಿ ರೈತರನ್ನು ಸುಲಿಯುತ್ತಿದ್ರು. ನೋಡಿ, ಇಲ್ಲಿ ಎಂಥ ದುರಂತ ಅನ್ನೋದನ್ನ. ಸಾಲ ಮಾಡಿ ಕೃಷಿ ಉಳುಮೆ ಮಾಡ್ತಿದ್ನಲ್ಲ ರೈತ, ಮಾಡುವ ಪದ್ಧತಿ ರೈತರಿಗೆ ಅಪಚರಿತ ಅಂದ್ರೆ ಪರಿಚಿತವೇ ಇಲ್ಲದಂತೆ ಆಗ್ತಾ ಇತ್ತು. ಸಾಲ ನೀಡಿದ ಸಾಹುಕಾರ ಇದ್ನಲ್ಲ, ಸಿಕ್ಕಾಪಟ್ಟೆ ಅವ್ರಿಗೆ ಮನ್ಸಿಗೆ ಬಂದಂತೆ ಬಡ್ಡಿಯನ್ನು ಹಾಕಿ ಇಂಟ್ರೆಸ್ಟ್ ಹಾಕಿ ರೈತರನ್ನ ಸುಲಿಗೆ ಮಾಡ್ತಿದ್ರು. ಸುಲಿತಿದ್ರು ಅಂದ್ರೆ ಸುಲಿಗೆ ಮಾಡ್ತಿದ್ರು, ಶೋಷಣೆಯನ್ನು ಮಾಡ್ತಾ ಇದ್ರು. ಇದೆಲ್ಲದರ ಪರಿಣಾಮವಾಗಿ 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಮಾನವ ನಿರ್ಮಿತ ಬರಗಳು ಉಂಟಾದವು. ಮಾನವ ನಿರ್ಮಿತ ಬರಗಳು ಉಂಟಾಗತೊಡಗಿದವು. ಈ ಸಾಲವನ್ನ ಸುಲಿಗೆ ಮಾಡ್ತಿದ್ದಂತಹ ಸಾಹುಕಾರ ವರ್ಗವಲ್ಲದೆ ಈ 19ನೇ ಶತಮಾನದಲ್ಲಿ ಏನಾಯ್ತಪ್ಪ ಅಂದ್ರೆ 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಮಾನವ ನಿರ್ಮಿತ ಅಂದ್ರೆ ಮನುಷ್ಯರೇ ನಿರ್ಮಾಣ ಮಾಡಿದಂತಹ ಕೃತಕ, ಮಾನವ ನಿರ್ಮಿತ ಅಂದ್ರೆ ಕೃತಕ ಟೆಂಪರರಿ ಬರ, ಡ್ರಾಟ್, ಕ್ಷಾಮಗಳು ಬರ್ತೊಡಗಿದವು, ಉಂಟಾಗತೊಡಗಿದವು ಅಂದ್ರೆ ಪ್ರಾರಂಭವಾಗತೊಡಗಿದವು. 1500ರಿಂದ 1857ರಷ್ಟು ಹೊತ್ತಿಗೆ ಸುಮಾರು 70ಕ್ಕೂ ಮಿಕ್ಕ ಬರಗಳು ಕಾಣಿಸಿಕೊಂಡುವಂತೆ. raitaru ಎರೆಮಣ್ಣನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡ ಸುದ್ದಿಗಳು ಹರಡಿದ್ವು ಅಂತ ಅವತ್ತಿನ ಕಾಲದಲ್ಲಿ. raitaru ಹೊಟ್ಟೆಗೆ ಅನ್ನವಿಲ್ಲದೆ ಎರೆಮಣ್ಣು ಅಂದ್ರೆ ಕಪ್ಪು ಮಣ್ಣು, ಇದು ಗದ್ದೆಗಳಲ್ಲಿರುತ್ತೆ, ಕೆರೆಗಳಲ್ಲಿರುತ್ತೆ ಎರೆಮಣ್ಣು ಅನ್ನೋದು. ಇದನ್ನು ತಿಂದು ಎರೆಮಣ್ಣನ್ನು ತಿನ್ನೋದು ಎರೆಹುಳ. ಆರಿಲ್ಲಿ ರೈತನೇ ಎರೆಮಣ್ಣನ್ನ ತಿಂದು ಹೊಟ್ಟೆ ತುಂಬಿಸಿಕೊಂಡ ಸುದ್ದಿಗಳು ಸಹ ಹರಡಿದ್ವು ಅಂತ ಆಗಿನ ಕಾಲದಲ್ಲಿ. ಆ ಕಾಲಕ್ಕೆ ಹಸಿವಿನಿಂದ ಸಾಯುವ ರೈತರ ದೇಹಗಳನ್ನು ಅಂತ್ಯಕ್ರಿಯೆ ಮಾಡಲು ಆಗದಂತ ಸ್ಥಿತಿ ಉಂಟಾಗಿತ್ತು ನೋಡಿ. ಹೊಟ್ಟೆಗೆ ಊಟವಿಲ್ಲದೆ ಹಸಿವಿನಿಂದ ಸಾಯ್ತಿರಂತೆ raitaru ಅವರ ದೇಹಗಳನ್ನ ದಫನ್ ಅಂತಾರಲ್ಲ, ಅಂತ್ಯಕ್ರಿಯೆ ಮಾಡಲು ಆಗದಂತ ಸ್ಥಿತಿ ಅವತ್ತಿನ ಸನ್ನಿವೇಶದಲ್ಲಿ ಉಂಟಾಗಿತ್ತು. ಶವಗಳನ್ನು ಏನ್ ಮಾಡ್ತಿದ್ರು ಅಂದ್ರೆ ಡೆಡ್ ಬಾಡಿಗಳನ್ನ, ಶವಗಳನ್ನು ನಾಯಿ ನರಿಗಳು ತಿಂತಿದ್ವಂತೆ. ಮಾನವ ಅಸ್ಥಿ ಪಂಜರಗಳು ಎಲ್ಲೆಂದರಲ್ಲಿ ಬಿದ್ದಿರುತ್ತಿದ್ದವು. ಈಗಿನ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಈ ಬರವನ್ನು ಡೋಗಿ ಬರ ಎಂದು ಕರೆದರು. ನೋಡಿ, ಇಲ್ಲಿ ಈಗಿನ ಹೈದರಾಬಾದ್ ಕರ್ನಾಟಕ ಪ್ರದೇಶ, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಜಿಲ್ಲೆಗಳು ಬೀದರ್, ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ. ನೋಡಿ, ಇಂತಹ ಜಿಲ್ಲೆಗಳಲ್ಲಿ ಬರವನ್ನು ಡೋಗಿ ಡೋಗಿ ಅಥವಾ ಡೋಂಗಿ ಆಗ್ಬೇಕಾಯ್ತು, ಇಲ್ಲಿ ಡೋಗಿ ಆಗಿದೆ, ಡೋಗಿ ಬರ ಅಂತ ಕರೀತಾರೆ. ಬ್ರಿಟಿಷರ ದರೋಡೆಕೋರ ನೀತಿಗಳ ವಿರುದ್ಧ ಉತ್ತರ ಪ್ರದೇಶದಲ್ಲಿ ಒಂದೆಡೆ ರೈತರು ಸಿಡಿದೆದ್ದಾಗ ಅವರ ಮೇಲೆ ಗೋಲಿಬಾರ್ ಮಾಡುವಂತೆ ಬ್ರಿಟಿಷ್ ಅಧಿಕಾರಿಗಳು ಭಾರತೀಯ ಸೈನಿಕರಿಗೆ ಆದೇಶಿಸಿದ್ರಂತೆ. ನೋಡಿ, ಬ್ರಿಟಿಷ್ ದರೋಡೆಕೋರ ನೀತಿಗಳಿದ್ವಲ್ಲ, ನಮ್ಮ ದೇಶದ ಸಂಪತ್ತನ್ನು ಲೂಟಿ ಮಾಡಿದ್ರಲ್ಲ, ಆ ನೀತಿಗಳ ವಿರುದ್ಧ ಉತ್ತರ ಪ್ರದೇಶದಲ್ಲಿ ಏನಾಯ್ತು ಅಂದರೆ ಒಂದೆಡೆ ರೈತರು ಸಿಡಿದಿದ್ರು, ಒಟ್ಟಾಗಿ ಬ್ರಿಟಿಷ್ ವಿರುದ್ಧ ತಿರುಗಿ ಬಿದ್ರು. ಅವ್ರ ಮೇಲೆ ಗೋಲಿಬಾರ್, ಗುಂಡಿನ ಸುರುಮಳೆಗರೆಯುವಂತೆ ಬ್ರಿಟಿಷ್ ಅಧಿಕಾರಿಗಳು ಭಾರತೀಯ ಸೈನಿಕರಿಗೆ ಆದೇಶ ಕೊಟ್ಟರಂತೆ. ಆದರೆ ಸೈನಿಕರು ಗುಂಡುಗಳನ್ನು ರೈತರ ಮೇಲೆ ಹಾರಿಸಲು ನಿರಾಕರಿಸಿದ್ರು. ಆಗ ಬ್ರಿಟಿಷ್ ಸೈನಿಕರು ಮತ್ತು ಭಾರತೀಯ ಸೈನಿಕರು ಸ್ಫೋಟಗೊಳ್ಳಲು ಕಾರಣವಾಯಿತು. ರೈತರು ಮತ್ತು ಭಾರತೀಯ ಸೈನಿಕರ ಸಖ್ಯಕ್ಕೆ ದಾರಿ ಮಾಡಿಕೊಟ್ಟಿತ್ತು. ರೈತರು ಮತ್ತು ಭಾರತೀಯ ಸೈನಿಕರಿದ್ರಲ್ಲ, ಅವರ ಸಖ್ಯ ಅಂದರೆ ಗೆಳೆತನಕ್ಕೆ, ಸಖ್ಯ ಅಂದರೆ ಗೆಳೆತನಕ್ಕೆ ದಾರಿ ಆಗ್ತದೆ. ಯಾವುದಪ್ಪ ಅಂದರೆ ಉತ್ತರ ಪ್ರದೇಶದಲ್ಲಿ ಗೋಲಿಬಾರ್ ಮಾಡುವಂತೆ ಬ್ರಿಟಿಷ್ ಅಧಿಕಾರಿಗಳು ಭಾರತೀಯ ಸೈನಿಕರಿಗೆ ಆದೇಶವನ್ನು ಕೊಟ್ಟಾಗ ರೈತರು ಮತ್ತು ಭಾರತೀಯ ಸೈನಿಕರ ನಡುವೆ ಗೆಳೆತನ ಪ್ರಾರಂಭವಾಗುತ್ತೆ. 1857ರ ದಂಗೆಯಲ್ಲಿ ನೋಡಿ ಏನಾಯಿತು ಅಂದರೆ, ಆ ಸಿಪಾಯಿ ದಂಗೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ 1.5 ಲಕ್ಷ ಭಾರತೀಯರು ಕೊಲ್ಲಲ್ಪಟ್ರಂತೆ. ಅದರಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಜನ ರೈತರೇ ಆಗಿದ್ರಂತೆ, ಕೃಷಿಕರೇ ಆಗಿದ್ರಂತೆ. ಸ್ವಾತಂತ್ರ್ಯ ಸಂಗ್ರಾಮದ ದ್ವಿತೀಯ ಘಟ್ಟದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕೊಡಬಾರದು ಎಂದು ಗಾಂಧೀಜಿ ಕರೆ ಕೊಟ್ಟರು. ನೋಡಿ, ಸ್ವಾತಂತ್ರ್ಯ ಸಂಗ್ರಾಮದ ಎರಡನೇ ಹೋರಾಟದ ಘಟ್ಟದಲ್ಲಿ, ಹಂತದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಅಂದರೆ ಸುಂಕ, ಟ್ಯಾಕ್ಸ್ ಅನ್ನು ಕೊಡಬಾರದು ಎಂದು ಗಾಂಧೀಜಿ ಎಲ್ಲ ಭಾರತೀಯರಿಗೂ ಕರೆ ಕೊಡ್ತಾರೆ. ನೋಡಿ, ಅನೇಕ ರೈತ ಹೋರಾಟಗಳು ಆಗ ನಡೀತು. ಬಾರ್ಡೋಲಿ ರೈತ ಸತ್ಯಾಗ್ರಹ ನಡೀತು, ಖೇಡ ಸತ್ಯಾಗ್ರಹ ನಡೀತು. ಆಗ ಮಹಾತ್ಮ ಗಾಂಧೀಜಿಯವರು ರೈತರೆಲ್ಲರೂ ಸಹ ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆಯನ್ನ ಪಾವತಿ ಮಾಡಬಾರ್ದು ಅಂತ ಆದೇಶನ ಕೊಡ್ತಾರೆ. ಈ ಕರೆಗೆ ರೈತರು ಓಗೊಟ್ಟಿದ್ದರಿಂದ ಸ್ವಾತಂತ್ರ್ಯ ಚಳವಳಿ ಹಳ್ಳಿ ಹಳ್ಳಿಗಳಿಗೂ ವ್ಯಾಪಿಸಲು ಸಾಧ್ಯವಾಯಿತು ನೋಡಿ. ಅವತ್ತಿನ ಕಾಲದಲ್ಲಿ ಸ್ವಾತಂತ್ರ್ಯವು ರೈತರ ಕೈಗೆ ಸಿಗದೆ ಬಂಡವಾಳಶಾಹಿಗಳ ಕೈಗೆ ಸಿಕ್ಕಿತು. 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಆ ಸ್ವಾತಂತ್ರ್ಯ ರೈತರ ಕೈಗೆ ಸಿಗಲ್ಲ. ಪಟ್ಟಭದ್ರ ಹಿತಾಸಕ್ತಿಯ ಬಂಡವಾಳಶಾಹಿಗಳು, ಹಣ ಇರುವಂತಹ ಶ್ರೀಮಂತರ ಕೈಗೆ ಭಾರತ ದೇಶದ ಸ್ವಾತಂತ್ರ್ಯ ಸಿಗುತ್ತೆ. ಜಮೀನ್ದಾರಿ ಪದ್ಧತಿಯನ್ನು ಮೂಲೋತ್ತಾಟನೆ ಮಾಡದೆ ಪಾಳೆಗಾರನನ್ನ ಹಾಗೆ ಉಳಿಸಿಕೊಳ್ಳಲಾಯಿತು. ಜಮೀನ್ದಾರಿ ಪದ್ಧತಿ ಇತ್ತಲ್ಲ, ಅದನ್ನು ಮೂಲೋತ್ತಾಟನೆ, ಅದನ್ನು ಉಚ್ಚಾಟಿಸದೆ, ಅದನ್ನು ಬ್ಯಾನ್ ಮಾಡದೆ, ಅದನ್ನು ನಿರ್ಬಂಧಿಸದೆ ಮಾಡದೆ ಪಾಳೆಗಾರರನ್ನೆಲ್ಲ ಹಾಗೆ ಪಾಳೆಗಾರರು ಆಗಿದ್ರು, ಅವ್ರನ್ನ ಹಾಗೆ ಉಳಿಸಿಕೊಳ್ಳಲಾಗುತ್ತದೆ. ದೊಡ್ಡ ದೊಡ್ಡ ಕಾರ್ಖಾನೆಗಳ ಮಾಲೀಕರು ತಮ್ಮ ಇಂಡಸ್ಟ್ರಿಗಳ ಕಚ್ಚಾ ಮಾಲಿಗೆ ಬೇಕೆಂದು ಲಕ್ಷಾಂತರ ಎಕರೆ ಜಮೀನುಗಳನ್ನು ಲಪಟಾಯಿಸ್ಕೊಂಡ್ರೆ ನೋಡಿ ಅವತ್ತಿನ ಕಾಲದಲ್ಲಿ. ದೊಡ್ಡ ದೊಡ್ಡ ಕಾರ್ಖಾನೆಗಳು, ಆ ಕಾರ್ಖಾನೆಗಳನ್ನು ಕಟ್ಟಿದ ಮಾಲೀಕರು, ಆ ಮಾಲೀಕರು ಓನರ್ಗಳು ಇದ್ರಲ್ಲ, ತಮ್ಮ ಇಂಡಸ್ಟ್ರಿ, ತಮ್ಮ ಫ್ಯಾಕ್ಟ್ರಿಗಳಿಗೆ ಕಚ್ಚಾ ಮಾಲು, ರಾ ಮೆಟೀರಿಯಲ್ ಬೇಕೆಂದು, ಅಲ್ಲಿಗೆ ಹತ್ತಿ ಬೇಕು ಅಂದರೆ ಆ ಕಾರ್ಖಾನೆಗೆ ಹತ್ತಿಯನ್ನು ಬೆಳಿಬೇಕು, ಅದರಿಂದ ರೈತರ ಭೂಮಿ ಬೇಕು. ಅದಕ್ಕಾಗಿ ನಾವು ಕಚ್ಚಾ ಮಾಲನ್ನು ಬೆಳಿತೀವಿ ಅಂತೇಳಿ ಲಕ್ಷಾಂತರ, ಅದು 1000 ಎಕರೆ ಅಲ್ಲ, ಲಕ್ಷಾಂತರ ಎಕರೆ ಜಮೀನನ್ನ ಲಪಟಾಯಿಸ್ಕೊಂಡು ಹೊಡ್ಕೊಂಡ್ರು. ಯಾರಪ್ಪ ಅಂದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳ ಮಾಲೀಕರು.
ಎಂಥ ದುರಂತ ಅನ್ನೋದು ನೋಡಿ. ಸ್ವಾತಂತ್ರ್ಯಕ್ಕಾಗಿ ಸೆಣಸಿದ ಸಾಮಾನ್ಯ ರೈತರ ಬದುಕು ದುಸ್ತರವಾಯಿತು. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಟವನ್ನು ಮಾಡಿದಂಥ ಸಾಮಾನ್ಯ ರೈತನ ಬದುಕು, ರೈತರ ಬದುಕು ದುಸ್ತರ ಅಂದರೆ ಕಷ್ಟವಾಗುತ್ತೆ. ಅಂದರೆ ರೈತ ಶೋಷಣೆಗೊಳಗಾಗಿ ಬಡವನೇ ಆದ. ಶ್ರೀಮಂತ ದೊಡ್ಡ ಕಾರ್ಖಾನೆಗಳ ಮಾಲೀಕರು, ಬಂಡವಾಳಶಾಹಿಗಳು ಲಕ್ಷಾಂತರ ಎಕರೆ ಜಮೀನುಗಳನ್ನು ಒಡ್ಕೊಂಡು ಶ್ರೀಮಂತರಾದ. ಇದು ದೇಶದ ದುರಂತ. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸರಿಯಾದ ರೀತಿ ಬರಲಿಲ್ಲ, ರೈತರ ಕೈಗೆ ಸ್ವಾತಂತ್ರ್ಯ ಸಿಗಲಿಲ್ಲ. ಈಗಲೂ ಸಹ ಎಲ್ಲ ಸರ್ಕಾರಗಳು ರೈತರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬರ್ತಾವೆ ಹೊರತು ರೈತರಿಗೆ ಏನೂ ಸವಲತ್ತು ಕೊಡಲ್ಲ, ರೈತರನ್ನ ಇನ್ನೂ ಶೋಷಣೆ ಮಾಡ್ತಾ ಇರೋದನ್ನ ನಾವು ಕಾಣ್ಬೋದಾಗಿದೆ. ಹೀಗೆ ಸ್ವಾತಂತ್ರ್ಯ ನಂತರದ ಪರಿಸ್ಥಿತಿಯಲ್ಲಿ ಭಾರತದ ರೈತ ಹಳೆಯ ಜಮೀನ್ದಾರರು ಮತ್ತು ಬಂಡವಾಳಶಾಹಿ ಜಮೀನ್ದಾರರು ಇಬ್ಬರಿಂದಲೂ ಶೋಷಣೆಗೆ ಒಳಗಾಗಬೇಕಾಯಿತು. ನಮ್ಮ ಹಸಿರು ಕ್ರಾಂತಿ ಶ್ರೀಮಂತ ರೈತರ ಉದಯಕ್ಕೆ ಸಹಾಯಕವಾಯಿತು. ಕೃಷಿ ರಂಗದಲ್ಲಿ ಬಡ ಹಾಗೂ ಕೂಲಿಕಾರರ ರೈತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಮಲ್ಟಿಪಲ್ ಆಗತೊಡಗಿತು. ನೋಡಿ, ಇದು ದುರಂತ. ಹೀಗೆ ಸ್ವಾತಂತ್ರ್ಯ ನಂತರ ಆಗಸ್ಟ್ 15 1947ರ ನಂತರ ಭಾರತ ದೇಶದಲ್ಲಿ ಏನಾಗುತ್ತಪ್ಪ ಅಂದರೆ, ಭಾರತದ ರೈತ ಹಳೆಯ ಜಮೀನ್ದಾರರು ಇದ್ರಲ್ಲ ಮತ್ತು ಬಂಡವಾಳಶಾಹಿ ಜಮೀನ್ದಾರ ಇದ್ರಲ್ಲ, ಈ ಇಬ್ಬರಿಂದಲೂ ಸಹ ರೈತ ಒಂದು ಎಕ್ಸ್ಪ್ಲೋಟೇಷನ್, ಶೋಷಣೆಗೆ ಒಳಗಾಗ್ತಾನೆ, ಒಳಗಾಗಬೇಕಾಯ್ತು ಅಂತ ಹೇಳ್ತಾರೆ ನೋಡಿ. ಆಗಿದೆ, ಅದು ನಿಜವಾಗಿಯೂ ಸಹ ಖಂಡಿತ ಆಗಿದೆ. ನಮ್ಮ ಹಸಿರು ಕ್ರಾಂತಿ ನೋಡಿ, ಹಸಿರು ಕ್ರಾಂತಿ ಅಂತೀವಲ್ಲ, ಇದು ರೈತರ ಭೂಮಿಯಲ್ಲಿ ಹೆಚ್ಚಿನ ಬೆಳೆಗಳನ್ನು, ಹೈಬ್ರಿಡ್ ಬೆಳೆಗಳನ್ನು ಬೆಳೆಯಲು ನಡೆಸಿದಂಥ ಕ್ರಾಂತಿ. ರೈತರ ಭೂಮಿಗಳಲ್ಲಿ ಹೆಚ್ಚು ಇಳುವರಿಯನ್ನು ಪಡೆಯಲು ಹೈಬ್ರಿಡ್ ಬೀಜಗಳನ್ನು ಬಿತ್ತಿ ಹೆಚ್ಚಿನ ಉತ್ಪಾದನೆ ಫಸಲನ್ನು ಪಡೆಯಲು ಮಾಡಿದಂಥ ಕ್ರಾಂತಿ ಹಸಿರು ಕ್ರಾಂತಿ. ಇದು ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಕ್ರಾಂತಿ. ಈ ಹಸಿರು ಕ್ರಾಂತಿಯಿಂದ ಎಲ್ಲ ಹೈಬ್ರಿಡ್ ತಳಿಗಳನ್ನು ಬಿತ್ತನೆ ಮಾಡಿ ಭೂಮಿಯಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಲಾಯಿತು. ಈ ಸಮಯದಲ್ಲಿ ಏನಾಯ್ತಪ್ಪ ಅಂದರೆ, ಶ್ರೀಮಂತ ರೈತರ ಉದಯಕ್ಕೆ, ಇಲ್ಲೂ ಸಹ ರಿಚ್ ಫಾರ್ಮರ್ಸ್, ಹಣ ಇರುವಂಥ ರೈತರ ಉದಯಕ್ಕೆ ಸಹಾಯಕವಾಗುತ್ತೆ. ಯಾವುದು? ಈ ಹಸಿರು ಕ್ರಾಂತಿ. ಕೃಷಿ ರಂಗದಲ್ಲಿ, ಕೃಷಿಯ ಕ್ಷೇತ್ರದಲ್ಲಿ ಬಡ ಹಾಗೂ ಕೂಲಿಕಾರರ ರೈತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಮಲ್ಟಿಪಲ್ ಅಂದರೆ ಜಾಸ್ತಿ ಆಗತೊಡಗಿತು. ಬಡತನ ಜಾಸ್ತಿ ಆಯಿತು, ರೈತರು ಬಡ ಸಣ್ಣ ಹಿಡುವಳಿದಾರರ ರೈತರ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದರಿಂದ ರೈತರ ಜೀವನ ಅಧೋಗತಿಗೆ ಇಳೀತದೆ. ಮಧ್ಯಮ ಮತ್ತು ಶ್ರೀಮಂತ ರೈತರ ಬೇಡಿಕೆಗಳನ್ನು ಪ್ರಧಾನವಾಗಿಸಿಕೊಂಡ ರೈತ ಹೋರಾಟಗಳು ವಿಶೇಷವಾಗಿ 70ರ ದಶಕದಲ್ಲಿ ಭುಗಿಲೇಳತೊಡಗಿದವು. raitaru ಸರ್ಕಾರಗಳನ್ನು ನಡುಗಿಸತೊಡಗಿದರು. ಕರ್ನಾಟಕದಲ್ಲಿ ಕಾಗೋಡು ರೈತ ಹೋರಾಟವು ಅಭೂತಪೂರ್ವ ನೆಲೆಗಟ್ಟನ್ನು ಒದಗಿಸಿಕೊಟ್ಟಿತು. ದಾಂಡೇಲಿಯಲ್ಲಿ ಹಳಿಯಾಳ ರೈತ ಹೋರಾಟವು ನಡೆಯಿತು. ನರಗುಂದ ಮತ್ತು ಶಿವಮೊಗ್ಗ ರೈತ ಚಳುವಳಿಗಳು ನಡೆದವು. ಶಿವಮೊಗ್ಗ ರೈತ ಚಳುವಳಿ ಮುಂದೆ ಹೋಳಾಗಿ ಒಡೆಯುತ್ತಾ ಹೋದದ್ದು ಈಗ ಇತಿಹಾಸ. ಇಲ್ಲಿ ಮಧ್ಯಮ ಮತ್ತು ಶ್ರೀಮಂತ ರೈತರ ಬೇಡಿಕೆಗಳನ್ನು ಪ್ರಧಾನವಾಗಿ ಇಟ್ಟುಕೊಂಡಂಥ ರೈತ ಹೋರಾಟಗಳು ನಡೀತವೆ. ಯಾವಾಗ? 70ರ ದಶಕದಲ್ಲಿ, ಅಂದರೆ 1970ರ ದಶಕ, ದಶಕ ಅಂದರೆ 10 ವರ್ಷಗಳಲ್ಲಿ. ಇದು ರೈತ ಹೋರಾಟಗಳು ಯಾವ ರೀತಿ ನಡೀತಾವಪ್ಪ ಅಂದರೆ, ಮಧ್ಯಮ ಮತ್ತು ಶ್ರೀಮಂತ ರೈತರ ಬೇಡಿಕೆ ಡಿಮ್ಯಾಂಡ್ ಇದ್ವಲ್ಲ, ಅವನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧ ಹೋರಾಟವನ್ನು ರೈತರು ಮಾಡ್ತಾರೆ.
ರೈತನು ಸರ್ಕಾರಗಳನ್ನು ನಡುಗಿಸತೊಡಗಿದರು. raitaru ಸರ್ಕಾರಗಳನ್ನು ಅಳ್ಳಾಡಿಸತೊಡಗ್ತಾರೆ, ನಡುಗಿಸತೊಡಗ್ತಾರೆ. ಕರ್ನಾಟಕದಲ್ಲಿ ಕಾಗೋಡು ರೈತ ಹೋರಾಟ ಇದೆಯಲ್ಲ, ಶಿವಮೊಗ್ಗದ ಆ ಕಡೆ ನಡೀತದೆ. ಅಭೂತಪೂರ್ವ ನೆಲೆಗಟ್ಟನ್ನು ಒದಗಿಸಿಕೊಟ್ಟಿತ್ತು. ಬಹಳ ಚೆನ್ನಾಗಿ ಹೋರಾಟವನ್ನ ನಡೆಸ್ತಾರೆ raitaru. ಕಾಗೋಡು ರೈತ ಹೋರಾಟ ಇತಿಹಾಸದಲ್ಲಿ ಪ್ರಸಿದ್ಧವಾಗಿದೆ. ದಾಂಡೇಲಿ, ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿ ಹಳಿಯಾಳ ರೈತ ಹೋರಾಟವೂ ಸಹ ಅಲ್ಲಿ ನಡೆಯುತ್ತೆ. ನರಗುಂದ ಮತ್ತು ಶಿವಮೊಗ್ಗ ರೈತ ಚಳುವಳಿಗಳು ನಡೀತವೆ. ಶಿವಮೊಗ್ಗ ರೈತ ಚಳುವಳಿ ಮುಂದೆ ಹೋಳಾಗಿಂದ ಎರಡು ಭಾಗಗಳಾಗಿ ಒಡೆಯುತ್ತಾ ಹೋದದ್ದು ಹೀಗೆ ಇತಿಹಾಸದಲ್ಲಿ ಇದೆ ಅಂತ ಹೇಳಿ ಲೇಖಕರು ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಎಲ್ಲರಿಗೂ ಸಹ ಧನ್ಯವಾದಗಳು.